ನಮಸ್ಕಾರ ಅಣ್ಣವ್ರು.
ನಮಸ್ಕಾರ.
ನನ್ನ ಹೆಸರು Mallikarjun Sulibhavi ಅಂತ ಹೇಳ್ರಿ.
ಹಾಂ ಸರ್.
ನಾ ಬ್ಯಾರಿಕ್ಸ್ ಅಗ್ರೋ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೀನಿ ರೀ.
ಹಾಂ ಸರ್.
ನಿಮ್ಮ ಹೆಸರು ಪರಿಚಯ ಮಾಡಿಕೊಡ್ರಲ್ಲ.
ನಮ್ಮ ಯಮನೂರಪ್ಪ ಸರ್.
ಒತ್ತು ಹೇಳ್ರಿ.
ಯಮನೂರಪ್ಪ.
ಯಮನೂರಪ್ಪ.
ಚೌದ್ರಿ.
ಚೌದ್ರಿ.
ಹ್ಞೂ.
ಊರು ರೀ?
ಕನ್ನೊಳ್ಳಿ.
ತಾಲೂಕು ರೀ?
ಸಿಂದಗಿರಿ.
ಜಿಲ್ಲಾ ರೀ?
ಬಿಜಾಪುರ.
ಬಿಜಾಪುರ ರೀ.
ಹಾಂ.
ಈಗ ಮೊನ್ನೆ ನಿಮ್ಗೆ ನಿಮ್ಮ ಹೊಲಕ್ಕೆ ಬಂದಿದ್ದೇವೆ ರೀ.
ಹೌದು ಸರ್.
ಹತ್ತಿ ಪೂರಾ ಸಣ್ಣಗೆ ಕುತ್ತಿ ತಳದೆ ಆಗಿತ್ತು.
ಹೌದು ಸರ್.
ಅದು ನೀವೇನದ ನಂದು ಹತ್ತಿನೇ ಹೇಳಲಾಗ್ಯದ ರೀ ಸರ್ ಅಂದ್ರಿ.
ಹೌದು ಸರ್.
ಅನ್ನ ನೀವು ಮೊದಲು ಬ್ಯಾರಿಕ್ಸ್ ಸಿರಿ ಮತ್ತು ಮೊನೊಕೊಟೋಪಾಸ ಮತ್ತು ನಮ್ಮದೊಂದು ಪ್ಲಾಂಟ್ ಚಾರ್ಜರ್ ಕೊಟ್ಟೇವಿ.
ಹ್ಞೂ ಸರ್.
ಪ್ಲಾಂಟ್ ಚಾರ್ಜರ್ ಕೊಟ್ಟಿಂದು ರಿಸಲ್ಟ್ ಹೆಂಗೆ ಬಂದದ ರೀ?
ಚಲೋ ಬಂದ್ರಿ ಸರ್.
ಚಲೋ ಅಂದ್ರೆ ಏನೇನಾಗ್ಯದ ರೀ?
ಸರ್, ಒಂದು ಸಾಮಿತ್ತು, ಒಂದು ಆಮ್ ದ್ವಾರ ಸರ್.
ಹಾಂ.
ಈಗ ಒಂದೇ ಅಳತಿ ತಂದಾರ ಸರ್.
ಒಂದೇ ಅಳತಿ ಅಷ್ಟು ಆಗ್ಯದ.
ಹ್ಞೂ ರೀ.
ಮೊದಲು ಒಂದು ಸಣ್ಣದು ಒಂದು ದೊಡ್ಡದು, ಒಂದು ಸಣ್ಣದು ಒಂದು ದೊಡ್ಡದಿತ್ತು.
ಹ್ಞೂ ಸರ್.
ಹಾಂ, ಟೋಟಲ್ ಅದು ಎಷ್ಟು ಎಕರೆ ಅದ್ರಿ ಇದು?
1 ಎಕರೆ 2 ಗುಂಟೆ ಸರ್.
ಈಗ ಎಷ್ಟು ಸಲ ಹೊಡೆದ್ರಿ ಎಣ್ಣೆ ರೀ?
ಈಗ 3 ಸರಿ ಹೊಡೆದ್ರೆ 4 ಸರಿ ಸರ್ ಬಂದ್ ಮಾಡೀನಿ.
ಈಗ 3 ಸಲ ಅದ್ರಾಗ 2 ಸಲ ನಮ್ಮದೇ ಒಮ್ಮೆ ಬ್ಯಾರಿಕ್ಸ್ ಸಿರಿ ಹಾಕೊಂಡ್ರಿ, ಒಮ್ಮೆ ಪ್ಲಾಂಟ್ ಚಾರ್ಜರ್ ಹಾಕೊಂಡ್ರಿ.
ಹಾಂ ಸರ್.
ಹತ್ತಿ ಹೆಂಗೆ ಬಂದದ ರೀ?
ಚಲೋ ಬಂದ ಸರ್.
ಇಲ್ಲಿ ತೋರ್ಸೋ ನೋಡ್ರಲ್ಲ, ಹೂವು ಆ ಕಾಪ್ ಹಾಕೊಂಡು ಪೂರಾ ಹಿಡ್ದದ್ರಿ. ಈ ಥರ ಬಂದದ. ಈ ಸೊಂಟ ಮಠ ಹತ್ತಿ ಅದ್ರಿ. ಈಗ ರೀ ಮುಂದಿನ ರೈತರಿಗೆ ಏನು ಹೇಳ್ಬೇಕಂದ್ರಿ ಈ ಎಣ್ಣೆ ಬಗ್ಗೆ ರೀ?
ಹಾಂ ಸರ್.
ಈ ಎಣ್ಣೆ ಬಗ್ಗೆ ಮುಂದಿನ ರೈತರಿಗೆ ಏನು ಹೇಳ್ಬೇಕಂದ್ರಿ?
ನಾವು ಯಾರು ಸರ್, ನಮ್ಗೆ ಎಲ್ಲಿ ಹೊಡ್ದು ತಂದ್ವಿ ಅಂದ್ರೆ ಇಂಥ ಅಂಗಡಿ ತಂದ್ರೆ ಇಂಥ ಸರ್ ಬಂದಿವಿ ರೀ, ಹಿಂಗೆ ಕೊಟ್ರೆ ಹೇಳ್ತೀನಿ ಸರ್.
ನೀವು ಯಾರ ಅಂಗಡಿಯಾಗ ತಂದಿರಿ?
ಮಂಗೊಂಡಿ ಮಂಜೂನ್ ಅಂಗಡಿ ರೀ.
ಮಂಗೊಂಡಿ ಮಂಜುನ ಅಂಗಡಿ ಅಂದ್ರೆ ಮರಳು ರಾಜ್ಯ ಅಗ್ರೋ ಟ್ರೇಡರ್ಸ್ ಕಂಪ್ನಿ ಅಲ್ಲಿ ಕನ್ನೊಳ್ಳ ತೊಗೊಂಡ್ರಿ ಮಠದ ಮುಂದೆ ಪಾದಗಟ್ಟೆ ಬೆಲೆ ಈ ಕನ್ನೊಳ್ಳ್ಯಾಗ.
ಬೀಗರ ಅಂಗಡಿ. ಹಾಂ. ಪಾದಗಟ್ಟಿ ಬಲ್ಲಿ. ಹಾಂ. ಹಾಂ ಸರ್.
ಹ್ಞೂ ರೀ. ಈಗ ಮುಂದಿನ ರೈತರಿಗೆ ಚಲೋ ಅದ ಅಂತ ಹೇಳ್ಬೇಕಂದ್ರೆ, ಸುಮಾರು ಅದ ಅಂತ ಹೇಳ್ಬೇಕಂದ್ರೆ?
ಈಗ ಬಂದು ನೋಡ್ಯಾರ ಸರ್, ನಮ್ಗೆ ಯಾಕೆ ಬಂದ್ರಿ ಹೋಗ್ದಂಗೆ ಎತ್ತು ಸರ್, ಹೋಗ ಬರ ನೋಡ್ತಾರೆ ಎಲ್ಲ ಸ್ವಚ್ಛ ಇದ್ದು ನೋಡ್ಯಾರಿ.
ನಾಲ್ಕೈದು ಮಂದಿ ಬಂದು ನೋಡ್ಯಾರ. ಹಾಂ.
ಹೆಂಗೆ ಹೇಗೆ ಸರಿ ಹೊಡೆದು ಹೆಂಗೆ ನೋಡ ಕಿವಿ ಎಣ್ಣೆ ತೋರ್ಸಿನ್ರಿ.
ಹಾಂ ರೀ.
ಡಬ್ಬಿಸಿಗೆ ಇಲ್ಲೇ ಇಟ್ಟಿದ್ದೀನಿ ರೀ ನಾನು.
ಇಲ್ಲೇ ತೋರಿಸಿರಿ.
ಹಾಂ ಸರ್.
ಅಂದ್ರೆ ಎಲ್ಲ ರೈತರು ಇದು ಎಣ್ಣೆ ಫೋಟೋ ಹೊಡ್ಕೊಂಡು ಹೋಗ್ಯಾರ, ನೋಡ್ಯಾರ ಎಲ್ಲ.
ಹಾಂ. ಕುಡಿನೂ ಇದೇ ಕೊಡೋದು ತೋರ್ಸಿನಿ ರೀ, ಇಲ್ಲೇ ಇಟ್ಟಿನಿ ಚೀಲ ಅಂತ ತೋರ್ಸಿನಿ ರೀ.
ಹಾಂ ರೀ.
ಅವ್ರು ಮೊದ್ಲ ಅವ್ರ ಇಲ್ಲಾರ ಬಂದು ತಿರ್ಗಾಡಿ ಹೋಗ್ಯಾರ ರೀ.
ಹಾಂ ರೀ. ಇನ್ನೂ ಗೊಬ್ಬರ ಹಾಕಿರೇನು ರೀ ಇದಕ್ಕೆ?
ಮೊನ್ನೆ ಕಟ್ಟಿ ಹೊತ್ತಿಗೆ ಅಂತ ಸರ್ ಕೊಟ್ಟವ್ರಿ.
ಇವತ್ತಿಗೆ ಕಟ್ಟಿ ಒಂದು 6-7 ದಿನ ಆಯ್ತು ರೀ.
ಏನು ಹಾಂ ರೀ, ಅದು ಕಟ್ಟ ದಿನಸೇ ಮಳೆ ಆಗ್ಯದ ರೀ.
ಹಾಂ, ನಿಮಗೇನು ಒಟ್ಟು ಚಲೋ ಬಂದದಲ್ರಿ ಇದು?
ಈ ಸಲ ಬಂದೆ ಸರ್.
ಈಗ ಮುಂದಿನ ರೈತರಿಗೆ ಏನದ ಹೊಡಿಬೇಕಂತ ಹೇಳ್ತೀರಲ್ಲ?
ತೋರ್ಸಿನಿ ಸರ್ ಅವ್ರಿಗೆ ರೀ.
ಹಾಂ,
ಈಗ ಅಬ್ಬ ಮುಖ ತಂದಾನ ಸರ್ ಅದೇ ರೀ.
ಇದೇ ಒಟ್ಟು.
ಆಚೆಗೆ ಕೊಟ್ಟಿಯಾರ ಮನ್ನಾರ.
ಈಗ ಅದು ಮುಂಕಟ್ಟ ಏನು ಹಿಂಕಟ್ರಿ?
ಎರಡು ಒಂದೇನು ಸರ.
ಅದು ಮೊದಲ ಎತ್ತರಿತ್ತು, ನಿಮ್ಮದು ಕಿರದಿತ್ತು.
ಹಾಂ ಹೌದು ಸರ್.
ಮೊದಲು ನಿಮ್ದು ಎತ್ತಿತ್ತು, ನಿಮ್ದು ಕಿಡ್ಡಿತ್ತು, ಅದು ಕಿರದಿತ್ತು.
ಹೌದು ಸರ್.
ಮಂಜು ಮಂಜು ಓ ಮಂಜೂರ, ನಮ್ಮ ಗಾಡಿ ನೀವು ಮಳೆಯಲ್ಲ ಬ್ರೇಕ್ ಇಲ್ಲ ಅದಕ್ಕ ಹಿಂಗೆ ಒಯ್ರಿ ಇಬ್ರು. ಚಾಯ್ ಕುಡ್ರಿ ಸರ್.
ಈ ಥರ ಬಂದದ್ರಿ.
ಓ ಮಲ್ಲವ್ರು ಚಾಯ್ ಕುಡ್ರಿ, ಚಾಯ್ ಕೊಟ್ರಿ. ಯಾರು ಬಂದಾರತ್ರಿ?
ಇಲ್ಲಿಂದ್ರಿ.
ಕುಡೋ ಕುಡೋ ಕೇಳ್ರಿ ಅಲ್ಲೇ.
ಈಗೇನು ಮತ್ತೆ ಈಗ ಮತ್ತೆ ಇವತ್ತಿನ ಡೋಸ್ ಹೊಡಿಲಕತ್ತೀರೇನು ರೀ ಅಣ್ಣವ್ರು?
ಇವತ್ತು ಹೊಡಗುತ್ ಮಾಡ್ರಿ ಸರ್.
ಹ್ಞೂ.
ಅಲ್ಲಿ ತಂದು ಕಡನ ಬಿಟ್ಟು
ಹೊಡ್ರಿ ಹೊಡ್ರಿ, ಚಲೋ ಬರ್ತದೆ ರೀ. ಈಗೇನದ ಅದು ಬ್ಯಾರಿಕ್ಸ್ ನ್ಯೂಟ್ರಿಕ್ಲಿಕ್ ಅಂತೇಳಿ ಬರ್ತದೆ ಪೌಡ್ರ್ ರೀ, ಅದು ಹಾಕೊಂಡು ಹೊಡ್ರಿ. ಈಗ ಒಂದು ನಿಮ್ಗೊಂದು ಟ್ರ್ಯಾಪ್ ಕೊಡ್ತೀನಿ ರೀ, ಅದು ಪಿಂಕ್ ಬಾಲ್ ವರ್ಮ್ ಟ್ರ್ಯಾಂಪ್ ಡೆಮೋ ಕೊಡ್ತೀನಿ ರೀ. ಅದು ಮತ್ತೆ 8 ದಿನ ಬಿಟ್ಟು ಅದಕ್ಕೆ ಹುಳ ಬಿದ್ದಿದ್ದು ಬಿಡಲಾರ್ದು ನೋಡ್ಕೊಂಡು ಹೋಗ್ತೀನಿ ರೀ. ನಮಸ್ಕಾರ ಅಣ್ಣವ್ರು.
ನಮಸ್ಕಾರ.
ಎಲ್ಲ ರೈತರಿಗೆ ಹೇಳ್ರಿ ನಿಮ್ಗೆ ರಿಸಲ್ಟ್ ಚಲೋ ಬಂದಿದ್ದು.
ರೋಡ್ ಸೈಡ್ ಐತಲ್ಲ, ನೋಡೇ ನೋಡ್ತಾರೆ ಸರ್ ಬಂದು.
ಹಾಂ ರೀ.
ರೋಡ್ ಸೈಡ್ ಐತಲ್ಲ, ನೋಡೇ ನೋಡ್ತಾರೆ ನಮ್ಗೆ ರೀ.
ರೋಡ್ ಸೈಡ್ ಅದ ಚಲೋ ಆಗ್ಯದ ನೋಡ್ಯಾರ ಬಂದು.
ಮತ್ತು ಪಚ್ಚಿನ ಹಂಗೆ ಐತೇನ್ರಿ ಸರ್ ಹೊಲ?
ಕ್ಲಿಯರ್ ಅದ್ರಿ, ಸ್ವಚ್ಛ ಅದು ಎಲ್ಲ ಅದು.
ಅಲ್ಲಿ ಏನಾರು ಎರಡು ಪ್ಯಾಕೆಟ್ ಉಗುರ್ತೀನಿ ರೀ. ತೊಗರಿ ಬಿತ್ತೀನಿ ರೀ, ಮಳೆ ಆದೆಲ್ಲ ತೊಗರಿ ಬಿತ್ತೀನಿ, ಮಳೆ ಹೋಗಿ 10 ದಿನ ಆಯ್ತೈತಿ.
ಹ್ಞೂ. ಈ ಥರ ಹೈಟ್ ಅದ. ಪ್ಲ್ಯಾಂಟ್ ಚಾರ್ಜರ್ ಬ್ಯಾರಿಕ್ಸ್ ಸಿರಿ ನ್ಯೂಟ್ರಿಕ್ಲಿಕ್ ಸೂಪರ್ ರಿಸಲ್ಟ್. ವಿಲೇಜ್ ಕನ್ನೊಳ್ಳಿ, ತಾಲೂಕು ಸಿಂದಗಿ, ಜಿಲ್ಲಾ ಬಿಜಾಪುರ.